Hi friends, welcome to my YouTube channel. Friends, ನೀವು ನಾನ್ ವೆಜ್ ಇಷ್ಟಪಡ್ತೀರಾ? ನಿಮಗೆ ನಾನ್ ವೆಜ್ ತಿನ್ನೋಕ್ಕೆ ತುಂಬ ಇಷ್ಟನಾ? ಹಾಗಾದರೆ ನಿಮಗೋಸ್ಕರನೇ ಈ vlog. ನಾನಿವತ್ತು ಒಂದು ಡಿಫ್ರೆಂಟ್ ಆಗಿರೋ, ತುಂಬ ಟೇಸ್ಟಿಯಾಗಿರೋ ಕೈಮಾ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಟನ್ ಕೈಮಾ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬಾ ಈಸಿ ಮಾಡೋದು, ಎಲ್ಲ ಇಂಗ್ರೀಡಿಯೆಂಟ್ಸು ಮನೇಲಿರೋವಂಥದ್ದನ್ನೇ. ಹಾಗೆ ಯಾರು ಬೇಕಾದರೂ ನೋಡ್ಬೋದು. ನಾನು ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಪ್ರೊಸೀಜರ್ ತಿಳಿಸ್ತೀನಿ ಹೇಗೆ ಅಂತೇಳಿ. ಅದನ್ನು ಕಂಟಿನ್ಯೂ ಮಾಡಿ, ಸೇಮ್ ಪ್ರೋಸೆಸ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಗೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ ಆ ಸಾಂಬಾರನ್ನ. ಬನ್ನಿ, ನಾವು ನಮ್ಮ ಮನೇಲಿ ಯಾವ ರೀತಿಯಾಗಿ ಕೈಮಾ ಸಾರು ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀವಿ, ಬನ್ನಿ.
ಫ್ರೆಂಡ್ಸ್, ನಾವಿಲ್ಲಿ ಸಾಂಬಾರಿಗೆ ಏನೇನು ಬೇಕು ಅನ್ನೋದನ್ನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀವಿ. ಹೀಗೆ ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ವಿಡಿಯೋ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಿ ನಾನು ಕೈಮಾ ಮಾಡ್ತಿರೋದ್ರಿಂದ ಸೇಮ್ ಮಟನ್ ಮಸಾಲೆಗೆ ಹೇಗೆ ತಗೋತೀವೋ ಕೈಮಾಗೂ ಹಾಗೇ ಒಂದು ಇಂಚು ಶುಂಠಿ, ಒಂದು ಒಂದು ಮುಷ್ಟಿ ಮತ್ತು ಒಂದು ಅರ್ಧ ಮುಷ್ಟಿಯಷ್ಟು, ಅಂದರೆ ಒಂದೂವರೆ ಮುಷ್ಟಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ನಾಲ್ಕರಿಂದ ಐದು ಟೊಮೆಟೊ, ಎರಡು ಈರುಳ್ಳಿ, ಒಂದು ಕಪ್ ತೆಂಗಿನಕಾಯಿ, ಒಂದು ಹತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ನಾವು ಕಾಯಿ ತೆಂಗಿನಕಾಯಿ ಬೇಡ, ತೆಂಗಿನಕಾಯಿ ಒಂದು ಸಪ್ರೇಟಾಗಿಟ್ಟು ಇನ್ನು ಮಿಕ್ಕಿದ ಅಷ್ಟು ಐಟಮ್ಸ್ನ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ನೀವು ನೋಡ್ತಿರ್ಬೋದು, ಇನ್ನೊಂದು ಪ್ಲೇಟಲ್ಲಿ ನಾನು ಹುರ್ಗಡ್ಲೆ ಮತ್ತು ಇನ್ನೊಂದು ಮುಕ್ಕಾಲು ಬೌಲಷ್ಟು ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಅದು ಕೈಮಾ ಉಂಡೆಗಳಿಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಕೈಮಾ ಸಪ್ಪೆ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ಕೋಬೇಕು. ನಾವೀಗ ಏನೇನು ಹುರ್ಕೊಂಡಿರ್ತೀವಲ್ಲ ಅದರಿಂದ ಸ್ವಲ್ಪ ಮ ಸ್ವಲ್ಪ ಮಸಾಲೆಗಳನ್ನ ತಗೊಂಡು ಅದಕ್ಕೆ ಇಲ್ಲಿ ರೆಡಿ ಮಾಡ್ಕೊಂಡಿರೋ ಹುರ್ಗಡ್ಲೆ ಆ್ಯಂಡ್ ಕಾಯಿ ಎರಡನ್ನೂ ಮಿಕ್ಸ್ ಮಾಡಿ ರುಬ್ಬಿ ಕೈಮಾಗೆ ಹಾಕ್ಕೋಬೇಕು. ಅದು ಹೇಗೆ ಅಂತೇಳಿ ನಾನು ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ಪು ನೀಟಾಗಿ ನಾನು ತೋರಿಸ್ತೀನಿ ವಿಡಿಯೋದಲ್ಲಿ. ಇದನ್ನು ಫಾಲೋ ಮಾಡಿ, ಕೈಮಾ ಸಾರು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಹಿಂದೆಂದೂ ನೋಡಿರಲ್ಲ ಇಂಥ ಕೈಮಾ, ಅಷ್ಟು ರುಚಿಯಾಗಿ ಬರುತ್ತೆ. ಸೊ ನಾನು ತೆಂಗಿನಕಾಯಿ ಒಂದು ಬಿಟ್ಟು ಇನ್ನು ತೋರಿಸಿರೋ ಅಷ್ಟು ಇಂಗ್ರೀಡಿಯೆಂಟ್ಸ್ನ ನಾನು ಹುರ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಇದಕ್ಕೆ ಎಣ್ಣೆ ಸೇರಿಸಿದ್ದೀನಿ. ಫ್ರೆಂಡ್ಸ್, ನೀವಿಲ್ಲಿ ಎಣ್ಣೆ ಹಾಕಲಿಲ್ಲ ಅಂದರೆ ತಳ ಹಿಡಿಯುತ್ತೆ, ಹಾಗೆ ಮಸಾಲೆದು ಟೇಸ್ಟ್ ಕೂಡ ಚೇಂಜ್ ಆಗೋಗುತ್ತೆ, ಸ್ಮೆಲ್ ಚೇಂಜ್ ಆಗೋಗ್ಬಿಡುತ್ತೆ. ಈಗ ಒಂದು ಫೈವ್ ಮಿನಿಟ್ಸ್ ಇದನ್ನ ಬಾಡಿಸ್ಕೊಂಡು ನಾನು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸಣ್ಣ ಜಾರಿಗೆ ನಾನು ಆಗಲೇ ತೋರಿಸಿದ್ನಲ್ಲ ಒಂದು ಕಾಲು ಕಪ್ಪಷ್ಟು ಕಡಲೆ, ಅದನ್ನು ಹಾಕ್ಕೊಂಡಿದ್ದೀನಿ. ಕಡಲೆ ಪುಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಅದೇ ಜಾರಿಗೆ ನಾನು ತಂದು ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿರುವಂತಹ ಕೈಮಾ ಯೂಸ್ ಮಾಡ್ತಾಯಿದ್ದೀನಿ. ಈಗ ನೀವು ಹೇಗೆ ಮಾಡಬೇಕು ಅಂದರೆ ಕೈಮಾನ ತೊಳ್ಕೊಂಡು ಕಂಪ್ಲೀಟಾಗಿ ನೀರನ್ನ ಡ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪನೂ ಕೈಮಾದಲ್ಲಿ ನೀರು ಇರಬಾರ್ದು, ನೀರಿನ ಅಂಶನೇ ಇರಬಾರ್ದು. ಸ್ವಲ್ಪನಾರ ನೀರಿನ ಅಂಶ ಇತ್ತು ಅಂದರೆ ಕೈಮಾ ಉಂಡೆ ಒಡೆಯೋ ಚಾನ್ಸಸ್ ಇರುತ್ತೆ ಎಣ್ಣೆಗೆ ಹಾಕಿದಾಗ. ಸೊ ಅದಕ್ಕೆ ಕಂಪ್ಲೀಟಾಗಿ ಡ್ರೈನ್ ಔಟ್ ಮಾಡ್ಕೊಳ್ಳಿ ನೀರನ್ನ.
ಈಗ ನಾವು ಹುರ್ಕೊಂಡಿರೋದ್ರಲ್ಲಿ ಸ್ವಲ್ಪ ಸ್ವಲ್ಪನೇ ನಾನು ಬೇರೆ ಮಸಾಲೆ ರುಬ್ಕೋಬೇಕಂತ ತೆಗ್ದಿಟ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಎರಡೆರಡು ಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ನಾನು ಸಪ್ರೇಟಾಗಿ ಇಟ್ಕೊಂಡು ಇದಕ್ಕೆ ನಾನು ಆಗಲೇ ಇಟ್ಕೊಂಡಿರೋಂತಹ ಮುಕ್ಕಾಲು ಕಪ್ ತೆಂಗಿನಕಾಯಿನ ಸೇರಿಸ್ಕೊಂಡು ರುಬ್ಬಿಟ್ಕೊತೀನಿ. ಇದು ನಾನು ಈಗ ಚಿಕ್ಕ ಜಾರಲ್ಲಿ ಏನು ರುಬ್ಕೊತಾ ಇದ್ದೀನಲ್ಲ, ಇದು ಕೈಮಾ ಉಂಡೆಗೆ, ಇದು ಕಂಪ್ಲೀಟ್ ಕೈಮಾಗೆ. ಸಾಂಬಾರಿಗೆ ನಾನು ಸಪ್ರೇಟ್ ಮಸಾಲ ಇದೆ ಫ್ರೆಂಡ್ಸ್. ನೀಟಾಗಿ ವೀಡಿಯೋ ನೋಡಿ ಅರ್ಥ ಆಗುತ್ತೆ. ಒಂದು ಸರಿ ಅಲ್ಲ ಅಂದರೆ ಎರಡು ಸರಿ ನೋಡಿ ಅರ್ಥ ಆಗುತ್ತೆ. ಈಗ ನಾನಿಷ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾವಾಗಲೇ ರುಬ್ಕೊಂಡಿರುವಂತಹ ಮಸಾಲೆ, ಸ್ವಲ್ಪ ಕಡಲೆ ಪೌಡರು, ಅರಿಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ ಒಂದು ಎಗ್ ವೈಟ್ ಹಾಕ್ಕೊತಾ ಇದ್ದೀನಿ. ಎಗ್ ವೈಟ್ ಅಷ್ಟೇ ಹಾಕೋಬೇಕು, ಯೆಲ್ಲೋ ಕಲರ್ ನೀವು ಹಾಕ್ಕೋಬೇಡಿ, ಓಕೆನಾ? ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಮಾಗೆಲ್ಲ ಮಸಾಲೆ ನೀಟಾಗಿ ಮಿಕ್ಸ್ ಆಗಬೇಕು. ಹಾಗೆ ಚೆನ್ನಾಗಿ ಹೊಂದಿಸ್ಕೊಳ್ಳಿ. ಇದನ್ನು ಹೊಂದ್ಸ್ಕೊಂಡಾದ್ಮೇಲೆ ಸೈಡಿಗೆ ಇಟ್ಕೊಳ್ಳಿ. ಇನ್ನು ಉಳಿದಿರೋ ತಲ ಉಳಿದಿರುತ್ತಲ್ಲ ಮಸಾಲ, ನಾವು ಆಗಲೇ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರೋದು, ಅದಕ್ಕೆ ಒಂದು ಕಪ್ ತೆಂಗಿನಕಾಯಿ ಹಾಕಿ ಸಪ್ರೇಟಾಗಿ ರುಬ್ಬಿಟ್ಕೊಳ್ಳಿ. ಇವಾಗ ನಾವು ಕೈಮಾವನ್ನು ಈ ರೀತಿಯಾಗಿ ಉಂಡೆ ಉಂಡೆ ಮಾಡ್ಕೋಬೇಕು. ಇದಕ್ಕಿಂತ ಚಿಕ್ಕ ಉಂಡೆನಾದರೂ ಮಾಡ್ಕೋಬೋದು, ಇಲ್ಲ ಇದಕ್ಕಿಂತ ದೊಡ್ಡ ಉಂಡೆನಾದ್ರು ಮಾಡ್ಕೋಬೋದು. ಅದು ನಿಮ್ಮ ರುಚಿಗೆ ಬಿಟ್ಟಿದ್ದು. ನಾವು ನೋಡಿ ಮನೆಯಲ್ಲಿ ಈ ಸೈಜ್, ಮೀಡಿಯಮ್ ಸೈಜಲ್ಲಿ ನಾವು ಕೈಮಾಗಳನ್ನ ರೆಡಿ ಮಾಡ್ಕೊತೀವಿ. ಇದಾದಮೇಲೆ ಗ್ಯಾಸ್ ಆನ್ ಮಾಡಿ ಒಂದು ಕುಕ್ಕರಲ್ಲಿ ನೀವು ಸ್ವಲ್ಪ ಎಣ್ಣೆ ಹಾಕಿ ಇಡಬೇಕು. ಇಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕಾಗುತ್ತೆ, ಯಾಕಂದರೆ ಕೈಮಾ ಬೇಯಬೇಕಿರೋದೇ ಎಣ್ಣೆಲಿ. ಸೊ ಒನ್ ಒನ್ ಎಣ್ಣೆ ಬಿಸಿ ಆದಮೇಲೆ ಒಂದೊಂದೇ ಕೈಮಾಗಳನ್ನ ನೀವು ಹಾಕ್ತಾ ಹೋಗಬೇಕು. ಹಾಗೆ ಇದು ಕೈಮಾ ನೀವು ಹಾಕಿದ ತಕ್ಷಣ ಒಂದು ಸ್ಪೂನ್ ಸಹಾಯದಿಂದ ಅಥವಾ ಸೌಟು ಸಹಾಯದಿಂದ ನೀವು ತಿರುವು ಹಾಕಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಏನಾದರೂ ಇನ್ ಕೇಸ್ ನೀವು ಅದನ್ನು ಈಗಲೇ ತಿರುವು ಹಾಕಿದ್ರೆ ಕೈಮಾ ಉಂಡೆ ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗೆ ಕಂಪ್ಲೀಟಾಗಿ ಅದು ಬೇಯಬೇಕು. ಬೆಂದಾದಮೇಲೆ ಅದಕ್ಕೆ ನಾವು ರುಬ್ಕೊಂಡಿರುವಂಥ ಮಸಾಲ ಆ್ಯಡ್ ಮಾಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿ, ಹಾಗೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿ, ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ಗರಂ ಮಸಾಲ ಆ್ಯಡ್ ಮಾಡಿ. ಇಷ್ಟು ಮಾಡಿದ್ಮೇಲೆ ಇದಕ್ಕೊಂದು ಚೆನ್ನಾಗಿ ಮಿಕ್ಸ್ ಕೊಡಿ. ಗರಂ ಮಸಾಲ ಎಲ್ಲ ಕಡೆಯೂ ನೀಟಾಗಿ ಮಿಕ್ಸ್ ಆಗಬೇಕು. ಫ್ರೆಂಡ್ಸ್, ನಾನು ಮನೇಲೇ ಗರಂ ಮಸಾಲ ಮಾಡ್ತೀವಿ ನಾವು. ಹೇಗೆ ಮಾಡ್ತೀವಿ, ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು ನಾನು ತೋರಿಸಿದ್ದೀನಿ ಆಲ್ರೆಡಿ ವೀಡಿಯೋನ. ಹೋಗಿ ಒಂದು ಸಾರಿ ನೋಡ್ಕೊಂಬನ್ನಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನೀವು ಈ ಕೈಮಾ ಸಾರನ್ನ ಚಪಾತಿಗೆ, ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ, ಯಾವ ಜೊತೆನಾದ್ರು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ನೀವು ತಿನ್ನೋದು ತಿನ್ಬೇಕನ್ನಿಸ್ತಿದೆ ಅಂದರೆ ಬರೀ ಕೈಮಾ ಉಂಡೆಗಳನ್ನೇ ಸಹ ಸ್ನ್ಯಾಕ್ಸ್ ಆಗಿ ನೀವು ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್, ಹೇಗಿತ್ತು ಸಾಂಬಾರು? ತುಂಬ ಇಷ್ಟ ಆಯಿತಾ? ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ ಹೇಗೆ ಬಂತು ಏನು ಅಂತೇಳಿ. ಅದು ಪಾಸಿಟಿವೋ ನೆಗೆಟಿವೋ ಒಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲೀಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.